ನಮಸ್ತೆ ಎಲ್ರಿಗೂ. ಶ್ರಾವಣ ಮಾಸ ಬಂತು. ಶ್ರಾವಣ ಮಾಸದಲ್ಲಿ ಸಾಮಾನ್ಯ ಶನಿ ಶನಿವಾರ ಎಲ್ಲರೂ ಎಳ್ಳುಬತ್ತಿಗಳನ್ನ ಹಚ್ತೀವಿ. ಅಲ್ಲೇ ಕೆಲವೊಂದೊಂದು ತಪ್ಪುಗಳನ್ನ ಮಾಡ್ತೀವಿ. ಅದೇನು ತಪ್ಪು ಅಂತ ತಿಳ್ಕೊಳ್ಳೋಣ ಬನ್ನಿ. ಎಳ್ಳುಬತ್ತಿನ ಹಚ್ಬೇಕಾದ್ರೆ ನವಗ್ರಹ ದೇವಸ್ಥಾನದ ಮುಂದ್ಗಡೆ ಒಂದು ಧೂಪಸ್ತಂಭ ಅಂತ ಇಟ್ಟಿರ್ತಾರೆ. ಆ ಧೂಪಸ್ತಂಭದಲ್ಲೇ ನಾವು ಒಂಬತ್ತು ಎಳ್ಳುಬತ್ತಿಗಳನ್ನ ಹಚ್ಚಬೇಕು. ಆ ಧೂಪಸ್ತಂಭದಲ್ಲಿ ಹಚ್ಚಿರ್ತೀವಿ. ಹಚ್ಬೇಕಾದ್ರೆ ಏನು ಮಾಡ್ತೀವಿ, ತುಂಬ ಜನ ಎಲ್ಲ ಹಚ್ಚಿರ್ತಾರೆ, ನಮ್ಮ ಕಷ್ಟ ಪರಿಹಾರ ಆಗಲಿ ಅಂತ ಆ ಸ್ತಂಭನ ಸೇರಿ ನಾವು ಒಂಬತ್ತು ಪ್ರದಕ್ಷಿಣೆ ಹಾಕ್ತೀವಿ. ಒಂ ಆ ಸ್ತಂಭನ ಸೇರಿ ನಾವು ಒಂಬತ್ತು ಪ್ರದಕ್ಷಿಣೆ ಹಾಕಬಾರ್ದು. ದೇವಸ್ಥಾನನ ಮಾತ್ರ ಸೇರಿ ನಾವು ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ಈ ಧೂಪಸ್ತಂಭನ ಬಿಟ್ಟು ದೇವ್ರ ಸಮೇತ ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ನಂತರ ಆ ಧೂಪಸ್ತಂಭದಲ್ಲಿ ಏನು ಎಳ್ಳು ಬತ್ತಿ ಹಚ್ಚಿ ಪುಡಿಯಾಗಿರುತ್ತೆ ಅದನ್ನು ಸಹ ನಾವು ಹಣೆಗೆ ಇಟ್ಕೋಬಾರ್ದು. ಏಕೆ ಅಂದರೆ ನಮ್ಮ ಕಷ್ಟಗಳು ಪರಿಹಾರ ಆಗಲಿ ಅಂತ ಹಚ್ಚಿರೋದ್ರಿಂದ ಹಚ್ಕೊಂಡಾಗ ಬೇರೆಯವ್ರ ಕಷ್ಟಗಳು ಸಹ ನಮಗೆ ಬರುತ್ತೆ. ಮತ್ತು ಅಡ್ಡು ಬೀಳಬಾರ್ದು. ನಾವು ಅಡ್ಡು ಬಿದ್ದರೆ ಬೆನ್ನು ತೋರಿಸ್ದಂಗೆ ಆಗುತ್ತೆ ನವಗ್ರಹಗಳಿಗೆ. ಈ ವಿಷಯ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.